ದೇಶದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸುಪ್ರೀಂ ಕೋರ್ಟ್ಗೆ ಹದಿನಾಲ್ಕು ಪ್ರಶ್ನೆಗಳನ್ನ ಕೇಳಿದ್ರು. ಇದರಲ್ಲಿ ಅತಿ ಮುಖ್ಯವಾದ ಪ್ರಶ್ನೆ, ರಾಷ್ಟ್ರಪತಿಗಳಿಗೆ ಸುಪ್ರೀಂ ಕೋರ್ಟ್ ಆದೇಶ ಕೊಡಬಹುದಾ? ಸರ್ಕಾರಗಳು ಪಾಸ್ ಮಾಡ್ತಕ್ಕಂತಹ ಕಾಯ್ದೆ ಕಾನೂನುಗಳನ್ನ ಸಮಯ ಸೀಮೆ ನಿಗದಿಪಡಿಸಿ ಮೂರ್ ತಿಂಗಳೊಳಗೆ ಸೈನ್ ಮಾಡಬೇಕು ಅಂತ ರಾಷ್ಟ್ರಪತಿಗಳಿಗೆ ಸೂಚನೆ ಕೊಡಬಹುದಾ? ಇದು ಮೈನ್ ಪ್ರಶ್ನೆ ಇತ್ತು. ತಮಿಳುನಾಡಿನ ಗವರ್ನರ್ ರವಿ ಅವರು ಮತ್ತು ಅಲ್ಲಿನ ಸರ್ಕಾರದ ನಡುವಿನ ತಿಕ್ಕಾಟ ಸುಪ್ರೀಂ ಕೋರ್ಟ್ ವರೆಗೂ ಹೋಗಿತ್ತು. ಸಾಂವಿಧಾನಿಕ ಪೀಠ ರಚನೆ ಮಾಡಿ ವಿಚಾರಣೆ ಮಾಡಬೇಕಾಗಿದ್ದ ಕೇಸನ್ನ ಇಬ್ಬರೇ ಇಬ್ಬರು ಜಡ್ಜ್ಗಳ ಪೀಠ ರಾಷ್ಟ್ರಪತಿಗಳಿಗೆ ಆದೇಶ ಪಾಸ್ ಮಾಡಿತ್ತು. ಯಾವಾಗ ತಿರುಗಿ ರಾಷ್ಟ್ರಪತಿಗಳು ಹದಿನಾಲ್ಕು ಪ್ರಶ್ನೆಗಳ ಲೀಸ್ಟ್ ಅನ್ನ ಕಳಿಸಿದ್ರು, ಆಗ CJI ಗವಾಯಿ ಅವರು ಐದು ಜನ ಜಡ್ಜ್ಗಳ ಸಾಂವಿಧಾನಿಕ ಪೀಠ ರಚನೆ ಮಾಡಿದ್ರು, ವಿಚಾರಣೆ ಮಾಡಲಾಯಿತು. ಈಗ ಅದು ಕಂಪ್ಲೀಟ್ ಆಗಿದೆ. ಏನೆಲ್ಲ ಬೆಳವಣಿಗೆಗಳಾಯ್ತು ವಿಚಾರಣೆನಲ್ಲಿ? ಕೇಂದ್ರ ಸರ್ಕಾರದ ವಾದನೂ ಕೇಳಿದೆ, ರಾಜ್ಯಗಳ ವಾದ ಸಹ ಕೇಳಿದೆ ಸುಪ್ರೀಂ ಕೋರ್ಟ್ ಎರಡೂ ಕಡೆಯ ವಕೀಲರುಗಳಿಂದ. ಇದರಲ್ಲಿ ಸುಪ್ರೀಂ ಕೋರ್ಟ್ಗೆ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಏನು ಉಳದೇ ಇಲ್ಲ. ಅವರು ಮಾಡ್ತಾ ಇದ್ದ ವಾದ ಒಂದೇ, ಹೇಳ್ತಾ ಇದ್ದ ಮಾತು ಒಂದೇ, ಯಾರಾದ್ರೂ ನಮ್ಮ ಬಳಿ ಬಂದ್ರೆ ಕೈ ಕಟ್ಟಿ ಕೂತಿರ್ಬೇಕಾ ನಾವು, ವಿಚಾರಣೆಯನ್ನೇ ಮಾಡಬಾರ್ದ ಅನ್ನೋದು ಒಂದೇ ಮಾತಿಟ್ಕೊಂಡು ಸುಪ್ರೀಂ ಕೋರ್ಟ್ ಕೂತಿತ್ತು ನೋಡಿ. ಇದ್ರ ಮುಂದಕ್ಕೆ ವಾದನೇ ಇಲ್ಲ. ಇವರೇನು ನಾವು ಕೈ ಕಟ್ಟಿ ಕೂತಿರ್ಬೇಕಾ ನಮ್ಮ ಬಳಿ ಬಂದಾಗ ಅಂತ ಕೇಳ್ತಾರಲ್ಲ, ನಾಳೆ ಯಾರಾದ್ರೂ ಹೋಗಿ ಸಂವಿಧಾನ ಬದಲಾವಣೆ ಮಾಡಿ ಅಂತ ಕೇಳಿದ್ರೆ ಅದನ್ನು ವಿಚಾರಣೆ ಮಾಡಿ ಬದಲಾವಣೆ ಮಾಡ್ಬಿಡ್ತಾರಾ? ನೀವು ಕೈ ಕಟ್ಟಿ ಕೂರಿ ಅಂತ ಹೇಳಿಲ್ಲ, ಅಂತಹ ಅರ್ಜಿಯನ್ನ ಎಂಟರ್ಟೈನೇ ಮಾಡಬಾರ್ದು. ರಾಜ್ಯಪಾಲರು ನಮ್ಮ ಕಾಯ್ದೆಗಳಿಗೆ ಅಂಕಿತ ಆಗ್ತಾ ಇಲ್ಲ ಅಂತ ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋದಾಗ ಅದು ನಮ್ ಲಿಮಿಟ್ಸ್ ಅಲ್ಲ, ರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ಪರಮಾಧಿಕಾರ ಅದು, ಅದರಲ್ಲಿ ನಾವು ಇಂಟರ್ಫಿಯರ್ ಆಗೋದಿಕ್ ಬರೋದಿಲ್ಲ. ಇಷ್ಟನ್ನ ಹೇಳಿದ್ರೆ ಮುಗಿದೋಗಿತ್ತು. ಇಲ್ಲೇ ನೋಡಿ ಎಡವಿದ್ದು ಸುಪ್ರೀಂ ಕೋರ್ಟು. ಈಗ ಇದು ರಾಷ್ಟ್ರಪತಿಗಳು ಹದಿನಾಲ್ಕು ಪ್ರಶ್ನೆಗಳನ್ನ ಸುಪ್ರೀಂ ಕೋರ್ಟ್ನ ಉತ್ತರಕ್ಕಾಗಿ ಕಳಿಸುವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಸಹಜ ರಾಷ್ಟ್ರಪತಿಗಳು ಕೇಳಿರೋದು, ಹಾಗಾದ್ರೆ ನಮಗೆ ಅಧಿಕಾರವೇ ಇಲ್ವಾ? ಎಲ್ಲವನ್ನು ಸುಪ್ರೀಂ ಕೋರ್ಟೇ ನೋಡಿಕೊಳ್ಬೇಕಾ? ಸಂವಿಧಾನ ರಚನೆಯಾದ ದಿನದಿಂದ ಇಲ್ಲಿಯವರೆಗೂ ರಾಷ್ಟ್ರಪತಿಗಳಿಗೆ ಆದೇಶ ಕೊಡೋ ಕೆಲಸನ ಯಾವುದೇ ಜಡ್ಜ್ಗಳು ಮಾಡಿರ್ಲಿಲ್ಲ. ಆದ್ರೆ ಈ ಇಬ್ಬರು ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಸಂವಿಧಾನದಲ್ಲಿ ಇಲ್ಲದೆ ಇರೋದನ್ನ ಆದೇಶ ಕೊಟ್ಬಿಟ್ರು. ಬಹಳಷ್ಟು ಜಡ್ಜ್ಗಳು ಏನ್ ಅನ್ಕೊಂಡಿರ್ಬೇಕು, ನಾವೇ ಸಂವಿಧಾನದ ಪರಮ ರಕ್ಷಕರು, ರಾಷ್ಟ್ರಪತಿ, ರಾಜ್ಯಪಾಲರು ಇವ್ರಿಗೆ ಯಾವುದೇ ಅಧಿಕಾರನೇ ಇಲ್ಲ, ಸಂಸತ್ತು, ಸರ್ಕಾರ, ವಿಧಾನಸಭೆಗಳಿಗೆ ಯಾವುದೇ ರೀತಿ ಅಧಿಕಾರನೇ ಇಲ್ವಾ? ಹಾಗಾದ್ರೆ ಎಲ್ಲ ಪವರ್ನು ಸುಪ್ರೀಂ ಕೋರ್ಟೇ ಇಟ್ಟುಕೊಂಡು ಬಿಡ್ಲಿ. ಲೋಕಸಭೆ, ರಾಜ್ಯಸಭೆ, ರಾಜ್ಯ ಸರ್ಕಾರಗಳು, ರಾಜ್ಯಪಾಲರು, ಉಪರಾಷ್ಟ್ರಪತಿ, ರಾಷ್ಟ್ರಪತಿ ಈ ಎಲ್ಲ ಹುದ್ದೆಗಳನ್ನ ಬಂದ್ ಮಾಡಿ ಸುಪ್ರೀಂ ಕೋರ್ಟೇ ಸುಪ್ರೀಂ ಪವರ್ ಆಗಿ ದೇಶವನ್ನು ನಡೆಸಲಿ. ಯಾವುದೇ ವಾದ ವಿವಾದಗಳು ಆಗೋದಿಲ್ಲ, ಸುಪ್ರೀಂ ಕೋರ್ಟ್ಗೂ ಯಾರು ಹೋಗೋದಿಲ್ಲ, ಕೇಸ್ಗಳು ಇರೋದಿಲ್ಲ. ಮೋದಿ ವಕೀಲರು ಕೇಂದ್ರ ಸರ್ಕಾರದ ಪರ ಸ್ವಲ್ಪ ಖಾರವಾದ ವಾದವನ್ನೇ ಮಂಡನೆ ಮಾಡಿದರೆ ಇದರಿಂದ CJI ಸಿಡಿಮಿಡಿಯಾಗಿದ್ದಾರೆ. My lord, supreme court ಏನು ಹೆಡ್ ಮಾಸ್ಟರ್ ಅಲ್ಲ, ಯಾರೋ ಬಂದು ಏನೋ ಕೇಳ್ತಾರೆ ಅಂತ ವಿಚಾರಣೆ ಮಾಡೋದಕ್ಕಾಗಲ್ಲ. ರಾಜ್ಯಪಾಲರು, ರಾಷ್ಟ್ರಪತಿಗಳು ಪೋಸ್ಟ್ ಮಾಸ್ಟರ್ಗಳಲ್ಲ.
ಈ ಎರಡೂ ಹುದ್ದೆಗಳು ತಮ್ಮದೇ ಸೀಮೆನಲ್ಲಿ ಸಂವಿಧಾನವನ್ನ ರಕ್ಷಣೆ ಮಾಡೋವೆ. ಸುಪ್ರೀಂ ಕೋರ್ಟ್ ಏನ್ ಮಾಡ್ಬೇಕು? ಸಂವಿಧಾನನ ವ್ಯಾಖ್ಯಾನ ಮಾಡಬೇಕು ಅಷ್ಟೇ. ರಾಜ್ಯಪಾಲರು, ರಾಷ್ಟ್ರಪತಿಗಳು ಸಂವಿಧಾನದ ರಕ್ಷಕರು. ಹಾಗಾಗಿ ಅವರಿಗೆ ವಿಶೇಷ ಅಧಿಕಾರಗಳು, ಹಲವಾರು ಇಮ್ಯುನಿಟೀಸು ಕೊಡಲ್ಪಟ್ಟಿವೆ ಸಂವಿಧಾನದಿಂದ. ರಾಷ್ಟ್ರಪತಿಗಳ ಕೆಳಗೆ ರಾಜ್ಯಗಳಲ್ಲಿ ರಾಜ್ಯಪಾಲರು ಕೆಲಸ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಕೂತ್ಕೊಂಡು ಅವರಿಗೆ ಆರ್ಡರ್ ಕೊಡೋದಕ್ಕೆ ಬರೋದಿಲ್ಲ, ಹೀಗೆ ಮಾಡಿ ಹಾಗೆ ಮಾಡಿ ಅಂತ. ಇದನ್ನೇ ವಕೀಲರು ವಾದ ಮಾಡಿರೋದು, ಹೆಡ್ ಮಾಸ್ಟರ್ ರೀತಿ ವರ್ತನೆ ಮಾಡೋದಕ್ಕೆ ಬರಲ್ಲ ಸುಪ್ರೀಂ ಕೋರ್ಟ್ ಅಂತ. ಸ್ನೇಹಿತರೆ, ಈಗ ವಿಚಾರಣೆ ಸಂಪೂರ್ಣ ಮುಕ್ತಾಯಗೊಂಡಿದೆ. ಇಪ್ಪತ್ತೆಂಟು ರಾಜ್ಯಗಳ ವಕೀಲರು, ಸಾಲಿಸಿಟರ್ ಜನರಲ್ಗಳು, ಅಟಾರ್ನಿ ಜನರಲ್ಗಳು, ಅಡಿಷನಲ್ ಸಾಲಿಸಿಟರ್ ಜನರಲ್ಸ್, ಸಿಂಘ್ವಿ, ಸಿಬ್ಬಲ್, ಹರೀಶ್ ಸಾಳ್ವೆ, ತುಷಾರ್ ಮೆಹ್ತಾ, ದ್ವಿವೇದಿ ಅಂತಹ ವಕೀಲರು ಸಹ ಇದರಲ್ಲಿ ಪಾಲ್ಗೊಂಡು ವಾದ ಮಂಡನೆ ಮಾಡಿದ್ದಾರೆ. ಆಲ್ಮೋಸ್ಟ್ ಆಲ್ ಎಲ್ಲ ವಕೀಲರು ಹೇಳಿರೋದು ಸಂವಿಧಾನವನ್ನ ಚೇಂಜ್ ಮಾಡೋ ಅಧಿಕಾರ ಸುಪ್ರೀಂ ಕೋರ್ಟ್ಗೆ ಇಲ್ಲ. ಸಂವಿಧಾನದಲ್ಲಿ ಏನಾದ್ರೂ ಡಿಫಿಕಲ್ಟೀಸ್ ಇದ್ರೆ ಸಂಸತ್ತಲ್ಲಿ, ಜನಪ್ರತಿನಿಧಿಗಳ ಸಭೆನಲ್ಲಿ ಅದು ಸಾಲ್ವ್ ಆಗ್ಬೇಕು. ಸುಪ್ರೀಂ ಕೋರ್ಟ್ ಇಲ್ಲಿ ಇಂಟರ್ಫಿಯರ್ ಆಗೋದಿಕ್ಕೆ ಬರೋದಿಲ್ಲ ಅಂತ ಸಾಕಷ್ಟು ವಕೀಲರು ಅಭಿಪ್ರಾಯ ಪಟ್ಟಿರೋದು. ಸುಪ್ರೀಂ ಕೋರ್ಟ್ ಹೇಳೋದೇನು, ನಾವೇನು ಕೈಕಟ್ಟಿ ಕೂರಬೇಕಾ, ಇಲ್ಲಿ ಕೇಸೇ ಬರೋದಿಲ್ಲ ಅಂದ್ಮೇಲೆ ಆದೇಶ ಕೊಡೋದು ಎಲ್ಲಿಂದ ಬಂತು? ಹಾಗಾಗಿ ರಾಷ್ಟ್ರಪತಿಗಳಿಗೆ ಸಮಯ ಸೀಮೆ ನಿಗದಿಪಡಿಸೋದಿಕ್ಕೆ ಸುಪ್ರೀಂ ಕೋರ್ಟ್ ಏನು ಹೆಡ್ ಮಾಸ್ಟರ್ ಅಲ್ಲ, ರಾಷ್ಟ್ರಪತಿಗಳು ರಾಜ್ಯಪಾಲರು ಪೋಸ್ಟ್ ಮಾಸ್ಟರ್ ಅಲ್ಲ ಅಂತ ಹೇಳಿರೋದು. ನಾಳೆ ಇವರಿಗೂ ಕೂಡ ನಿಮ್ಮಲ್ಲಿ ಕೇಸ್ಗಳು ಬಹಳ ಪೆಂಡಿಂಗ್ ಇದಾವೆ, ಇಷ್ಟೇ ದಿನದಲ್ಲಿ ಕಂಪ್ಲೀಟ್ ಆಗ್ಬೇಕು, ಅಷ್ಟೇ ದಿನದಲ್ಲಿ ಕಂಪ್ಲೀಟ್ ಆಗ್ಬೇಕು ಅಂತ ಡೆಡ್ ಲೈನ್ ಕೊಡೋದಕ್ಕೆ ಹೊರಟ್ರೆ, ಕೊಲೀಜಿಯಂ ಸಿಸ್ಟಮ್ ಖತಮ್ ಮಾಡೋದಕ್ಕೆ, ಎನ್ ಜೆ ಎ ಸಿ ತರೋದಕ್ಕೆ ಮೋದಿ ಹೊರಟ್ರೆ ಸಿಡಿದು ಬೀಳ್ತಾರೆ ನ್ಯಾಯಾಧೀಶರುಗಳು. ನಮ್ಮ ಅಧಿಕಾರ ವ್ಯಾಪ್ತಿನಲ್ಲಿ ಹಸ್ತಕ್ಷೇಪ ಆಗ್ತಾ ಇದೆ. ಅದೇ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳ ಅಧಿಕಾರ ವ್ಯಾಪ್ತಿನಲ್ಲಿ ಇವರು ಹಸ್ತಕ್ಷೇಪ ಮಾಡಬಹುದಾ? ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇದ್ರೆ ಮಾಡ್ಲಿ, ಇಲ್ಲದೆ ಇರೋದಕ್ಕೆ ಆದೇಶ ಕೊಡೋದಕ್ಕೆ ಹೋದ್ರೆ ಏನ್ ಹೇಳೋದು? ನೇಪಾಳದ ಉದಾಹರಣೆ ಕೊಡ್ತಾರೆ ನೋಡಿ ಜಡ್ಜ್ಗಳು. ಪ್ರಜಾಪ್ರಭುತ್ವ ಇಲ್ಲದೆ ಇದ್ರೆ ಹೇಗಾಗತ್ತೆ, ನಮ್ಮ ಸಂವಿಧಾನ ಗಟ್ಟಿಯಾಗಿದೆ. ಇವರು ಇಲ್ಲಿ ಎಕ್ಸಾಂಪಲ್ ನೇಪಾಳದ ಕೋಟ್ ಮಾಡಿರೋದೇ ತಪ್ಪು. ಅಲ್ಲಿ ಪ್ರತಿಭಟನೆಗಳಾಗ್ತಾ ಇರೋದು ಸರ್ಕಾರ, ಸುಪ್ರೀಂ ಕೋರ್ಟ್ ಸೇರಿದಂತೆನೆ. ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಎಲ್ಲ ಕಾಯ್ದೆ ಕಾನೂನುಗಳನ್ನ ತಡೆ ಹಿಡಿಯೋದಕ್ಕೆ ಸಾಧ್ಯನಾ? ಹಾಗಾಗೋದಿಲ್ಲ. ನಲವತ್ಮೂರು ಸಾವಿರ ಕಾಯ್ದೆ ಕಾನೂನುಗಳು ಪಾಸಾಗಿರೋದು, ಅದರಲ್ಲಿ ಇಪ್ಪತ್ತೋ ಇಪ್ಪತ್ತೆರಡೋ ಪರಿಶೀಲನೆ ಮಾಡೋದಕ್ಕೆ ತಮ್ಮ ಬಳಿ ಇಟ್ಕೊಂಡಿರ್ತಾರೆ, ಸಹಿ ಹಾಕಿರೋದಿಲ್ಲ. ತಡೆ ಹಿಡಿದಿರೋದಕ್ಕೂ ಏನೋ ಒಂದು ರೀಸನ್ ಇರುತ್ತೆ, ಅದಕ್ಕೂ ಸಹಿ ಮಾಡ್ಬೇಕು ಅಂತೇಳಿ ಡೆಡ್ ಲೈನ್ ಕೊಡೋದ್ರಲ್ಲಿ ಅರ್ಥ ಇದೆಯಾ? ನಾವೇನು ಕೈ ಕಟ್ಟಿ ಕೂರ್ಬೇಕಾ ಅಂತೇಳಿ ನಾಳೆ ಇದೇ ಸುಪ್ರೀಂ ಕೋರ್ಟ್ ಬಾರ್ಡ್ರಿಗೆ ಹೋಗಿ ಫೈಟರ್ ಜೆಟ್ ಆರ್ಸೋದಕ್ಕೆ ಆಗುತ್ತಾ? ಆ ಕೆಲ್ಸನ ಸೈನ್ಯನೇ ಮಾಡ್ಬೇಕು. ಸ್ಪಷ್ಟವಾಗಿ ವಾದ ಮಂಡನೆ ಮಾಡಲಾಗಿದೆ. ಸಂವಿಧಾನದಲ್ಲಿ ಇಲ್ಲದೆ ಇರೋದ್ರ ಬಗ್ಗೆ ಆದೇಶ ಕೊಡೋದಕ್ಕೆ ಬರೋದಿಲ್ಲ. ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳಿಗೆ ಸಪರೇಟ್ ಎಕ್ಸೆಪ್ಷನ್ಗಳಿದಾವೆ, ಇವರಿಗೆ ಸುಪ್ರೀಂ ಕೋರ್ಟ್ ಸೂಚನೆಗಳನ್ನ ಆದೇಶ ಕೊಡೋದಕ್ಕೆ ಬರೋದಿಲ್ಲ. ತುಷಾರ್ ಮೆಹ್ತಾ ಸ್ಪಷ್ಟವಾಗಿ ಹೇಳಿದರೆ, ಪ್ರಜಾಪ್ರಭುತ್ವದಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲೇ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇರೋದಿಲ್ಲ. ಎಲ್ಲವನ್ನು ನೀವೇ ಬಗೆಹರಿಸೋದಾದ್ರೆ ಜನರಿಂದ ಆಯ್ಕೆಯಾಗಿರ್ತಕ್ಕಂತಹ ಸಂಸತ್ತು ಮತ್ತು ವಿಧಾನಸಭೆಗಳಲ್ಲಿ ರಾಜ್ಯಗಳನ್ನ ಪ್ರತಿನಿಧಿಸುವ ಜನಪ್ರತಿನಿಧಿಗಳೇ ಯಾಕಿರ್ಬೇಕು? ಸಂಸತ್ ಯಾಕೆ ಕಾಯ್ದೆ ಕಾನೂನುಗಳನ್ನ ಮಾಡಬೇಕು?
ಅಲ್ಲೇ ಯಾಕೆ ಜನರ ಸುಖ ದುಃಖಗಳು ಚರ್ಚೆ ಆಗ್ಬೇಕು? ಸಂಸತ್ತು ಕೇಂದ್ರ ಸರ್ಕಾರ ಮಾಡೋ ಕೆಲಸ ಕಾರ್ಯಗಳನ್ನು ಸುಪ್ರೀಂ ಕೋರ್ಟೆ ಮಾಡಿ ಬಿಡ್ಲಿ, ಈ ಎಲ್ಲ ಸಿಸ್ಟಮ್ ನ ಬರ್ಖಾಸ್ತುಗೊಳಿಸಿ ಬಿಡ್ಲಿ. ಅಷ್ಟೇ ಅಲ್ಲ, ಈ ಇಬ್ಬರು ಜಡ್ಜ್ಗಳೇನು ಆದೇಶ ಕೊಟ್ಟಿದ್ದಾರೆ, ತಮಿಳುನಾಡಿನ ಕೇಸ್ನಲ್ಲಿ ರಾಜ್ಯಪಾಲರ ಸಹಿ ರಹಿತ ಏನು ಆ ಕಾಯ್ದೆ ಪಾಸಾಗೋಗಿದೆ, ಅದಕ್ಕೆ ತಡೆ ಕೊಡಬೇಕು ಅಂತಾನೂ ತುಷಾರ್ ಮೆಹ್ತಾ ವಾದ ಮಾಡಿರೋದು. ಅದನ್ನು ವಾಪಸ್ ಪಡಿಬೇಕು ಅಂತಾನೆ ಕೇಳಿರೋದು. ಈಗೇನು ಡೆಡ್ ಲೈನ್ ಕೊಟ್ಟಿದ್ದಾರೆ ಮೂರ್ ತಿಂಗಳು, ಅದನ್ನು ವಾಪಸ್ ಪಡೀಲಿಲ್ಲ ಅಂದ್ರೆ ಮುಂದೆ ಯಾವುದೇ ಕಾಯ್ದೆ ಕಾನೂನುಗಳನ್ನು ಸರ್ಕಾರಗಳು ಪಾಸ್ ಮಾಡಿದ್ರೆ, ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗಳು ಅದನ್ನು ತಡೆದ್ರೆ ಮೂರ್ ತಿಂಗಳಾದ ನಂತರ ಅದು ಪಾಸ್ ಆಗೋದಂತೆ. ಇದು ಹಗುರವಾಗಿ ಪರಿಗಣಿಸುವ ವಿಚಾರ ಅಲ್ಲ, ಬಹಳ ಸೀರಿಯಸ್ ಇದೆ ಮ್ಯಾಟ್ರು. ಆಗೇನ್ ಮಾಡುತ್ತೆ ಕೇಂದ್ರ ಸರ್ಕಾರ? ಸಂಸತ್ತಲ್ಲಿ ಕಾನೂನನ್ನೇ ಮಾಡೋದಕ್ಕೆ ಹೊರಟು ಬಿಡುತ್ತೆ. ಸುಪ್ರೀಂ ಕೋರ್ಟ್ ಈ ವಿಚಾರದಲ್ಲಿ ಇಂಟರ್ಫಿಯರ್ ಮಾಡೋದಕ್ಕೆ ಬರಲ್ಲ ಅಂತ. ನಿಶ್ಚಿತವಾಗಿ ಈ ರೀತಿಯ ಕಾನೂನು ಬರುವ ಎಲ್ಲ ಸಾಧ್ಯ ಸಾಧ್ಯತೆಗಳು ಕಾಣಿಸ್ತಾ ಇದಾವೆ. ಆಗ ಇದೇ ಸುಪ್ರೀಂ ಕೋರ್ಟ್ ಮತ್ತೆ ಏಳು ಹದಿಮೂರು ನ್ಯಾಯಾಧೀಶರ ಪೀಠವನ್ನು ರಚನೆ ಮಾಡಿ ಮತ್ತೆ ವಿಚಾರಣೆ ಮಾಡಬೇಕಾದ ಸಂದರ್ಭ ಬಂದ್ರೂ ಬರಬಹುದು. ಅನವಶ್ಯಕವಾಗಿ ತಮ್ಮದಲ್ಲದ ಏರಿಯಾದಲ್ಲಿ ಇಂಟರ್ಫಿಯರ್ ಮಾಡಿ ಗೊಂದಲವನ್ನ ಖುದ್ದು ಸುಪ್ರೀಂ ಕೋರ್ಟೆ ಸೃಷ್ಟಿ ಮಾಡಿ ಇಟ್ಬಿಟ್ಟಿದೆ. ಇದು ಪೊಲಿಟಿಕಲ್ ವಿಚಾರ, ನಾವೇನು ಮಾಡೋದಕ್ಕೆ ಬರೋದಿಲ್ಲ ಅಂತ ಆಗ್ಲೇ ತೀರ್ಪು ಕೊಟ್ಬಿಟ್ಟಿದ್ರೆ ಬಗೆಹರಿದು ಹೋಗ್ಬಿಡ್ತಾ ಇತ್ತು. ವಿಷಯವನ್ನು ಇಲ್ಲಿಯವರೆಗೂ ಎಳೆಯುವ ಅವಶ್ಯಕತೆನೇ ಇರಲಿಲ್ಲ. ಜನವಿರೋಧಿ ಕೆಲಸ ಕಾರ್ಯಗಳನ್ನು, ಕಾಯ್ದೆಗಳನ್ನೇನಾದ್ರೂ ಸರ್ಕಾರಗಳು ಮಾಡಿದ್ರೆ ಅದಕ್ಕೆ ಮೂಗುದಾರ ಹಾಕೋದಿಕ್ಕೆ ಮೇಲೊಬ್ರು ಇರ್ಲಿ ಅಂತಾನೆ ರಾಜ್ಯಗಳಿಗೆ ರಾಜ್ಯಪಾಲರು, ದೇಶಕ್ಕೆ ರಾಷ್ಟ್ರಪತಿಗಳು ಅಂತ ವಿಶೇಷ ಅಧಿಕಾರ ಕೊಟ್ಟು ಹುದ್ದೆ ಸೃಷ್ಟಿ ಮಾಡಿರುವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ. ಬೇಕಂತ ಉದ್ದೇಶಪೂರ್ವಕವಾಗಿ ಸಂವಿಧಾನದಲ್ಲಿ Article two hundred, two hundred one ಬಳಸಿ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳಿಗೆ ಈ ಎಲ್ಲ ಪವರ್ಗಳನ್ನ ಕೊಟ್ಟಿರುವುದು. ಈ ಎಲ್ಲ ಸರ್ಕಮ್ಸ್ಟೆನ್ಸಸ್, ಸಿಚುವೇಶನ್ಸ್ ಕ್ರಿಯೇಟ್ ಆಗಬಹುದು ಅಂತ ಸಂವಿಧಾನವನ್ನು ಬರೆದಿರೋರು ಊಹೆ ಮಾಡೇ ಈ ಎಲ್ಲವನ್ನು ಮಾಡಿರೋದು. ಅಂತ ಕಾನ್ಸ್ಟಿಟ್ಯೂಷನ್ ಅನ್ನೇ ತಿದ್ದುಪಡಿ ಮಾಡುವ ಅಧಿಕಾರ ಸುಪ್ರೀಂ ಕೋರ್ಟ್ಗೆ ಇದೆಯಾ? ಸಂವಿಧಾನನೇ ಪವರ್ ಕೊಟ್ಟಿರೋದ್ರಿಂದ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ತಮ್ಮ ವಿವೇಚನಾಧಿಕಾರ ಬಳಸಿ ಬಿಲ್ಗೆ ಸೈನ್ ಮಾಡಬೇಕೋ ಮಾಡಬಾರ್ದು ಅನ್ನುವ ನಿರ್ಧಾರವನ್ನು ಕೈಗೊಳ್ಳುವ ಸರ್ವತಂತ್ರ ಸ್ವತಂತ್ರ ಅಧಿಕಾರವೂ ಇದೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.